Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಪ್ರತ್ಯೇಕ ರಾಜ್ಯದ ಬಗ್ಗೆ ರಾಜು ಕಾಗೆ ಪತ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ರಾಜು ಕಾಗೆ ಅವರ ವೈಯಕ್ತಿಕ ವಿಚಾರ ಆಗಿದೆ. ಅವರ ಹೇಳಿಕೆಯನ್ನ ನಮ್ಮ ಪಾರ್ಟಿ ಒಪ್ಪಲ್ಲ. ರಾಜು ಕಾಗೆ ಅವರು ಏನ್ ಪತ್ರ ಬರೆದಿದ್ದಾರೆ ಅದು ಅವರ ಪ್ರತ್ಯೇಕವಾದಂತ ಅಥವಾ ವೈಯಕ್ತಿಕವಾದಂತ ಒಪಿನಿಯನ್ ಆಗಿರುತ್ತೆ. ಕಾಂಗ್ರೆಸ್ ಶಾಸಕ ಅಶೋಕ್ ಪಟ್ಟಣ್ ಹೇಳಿಕೆ ಕೊಟ್ಟಿದ್ದಾರೆ, ಸಿಎಂ Siddaramaiah ಒಪ್ಪಲ್ಲ, ಜನರೂ ಒಪ್ಪಲ್ಲ. ಇನ್ನು ಕತ್ತಿ ನಾಲ್ಕೈದು ಬಾರಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದು ಆದ್ಮೇಲೆ ಈ ವಿಚಾರ ಚರ್ಚೆಗೆ ಬಂದಿರಲಿಲ್ಲ. ಮತ್ತೆ ಈ ವಿಚಾರವನ್ನ ರಾಜು ಕಾಗೆ ಅವರು ತಂದಿದ್ದಾರೆ, ಪತ್ರ ಬರೆದಿದ್ದಾರೆ. ಇದು ಕರ್ನಾಟಕ ರಾಜ್ಯಕ್ಕೆ ಬಹಳ ಮುಜುಗರ ಆಗಲಿದೆ, ನಮ್ಮ ಪಕ್ಷ ಆಗ್ಲಿ ಸಿಎಂ Siddaramaiah ನವರಾಗ್ಲಿ ಇದನ್ನ ಒಪ್ಕೊಳ್ಳೋದಿಲ್ಲ ಅಂತ ಕಾಂಗ್ರೆಸ್ ಶಾಸಕ ಅಶೋಕ್ ಪಟ್ಟಣ್ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದು ಅವರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ರಾಜು ಕಾಗೆ ಅವ್ರದ್ದು, ನಮ್ಮ ಪಕ್ಷ ಇದನ್ನ ಒಪ್ಕೊಳ್ಳಲ್ಲ ಅಂತ ಅವ್ರು ಹೇಳಿದ್ದಾರೆ.
ಮತ್ತು ಅವರ ಸ್ಟೇಟ್ಮೆಂಟ್ಗೂ ನಮಗೇನು ಸಂಬಂಧ ಇಲ್ಲ. ಅದೇ ಚೀಫ್ ವಿಪ್ ನಾನು ಮುಖ್ಯ ಸಚಿವನಾಗಿ ಹೇಳ್ತೀನಿ, ನಮ್ಮ ಪಾರ್ಟಿಯವರು ಎಲ್ಲ ಇದಕ್ಕೆಲ್ಲ ಒಪ್ಪಲ್ಲ, ನಮ್ಮ ಮುಖ್ಯಮಂತ್ರಿ ಒಪ್ಪಲ್ಲ, ಯಾರು ಜನಗಳು ಕೂಡ ಒಪ್ಪಲ್ಲ. ಅವರು ವೈಯಕ್ತಿಕ ಅಭಿಪ್ರಾಯ. ಈಗ ದಿವಂಗತ ಉಮೇಶ್ ಕತ್ತಿ ಅವರು ಕೂಡ ನಾಲ್ಕೈದು ಸರಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅವ್ರ ಕಾಲವಾದ ಮೇಲೆ ಇದು ಸಬ್ಜೆಕ್ಟ್ ಬಂದಿರಲಿಲ್ಲ. ಈಗ ಮತ್ತೇನೆ ಅದು ಒಂದು ಬೆಳಕಿಗೆ ಬರೋಂಗೆ ರಾಜೀವ್ ಕಾಗೆ ಅವ್ರು ಮಾತ್ರ, ಅವರು ಭಾಳ ಸೀನಿಯರ್ ಲೀಡರ್ಸು, ಯೋಚನೆ ಮಾಡಿ ಮಾತಾಡ್ತಾಯಿತ್ತು. ಅವ್ರು ಏನು ಗೊತ್ತಿಲ್ಲ, ಅವ್ರು ಯಾವ ದೃಷ್ಟಿ ಇಟ್ಕೊಂಡು ಮಾತಾಡೋದು ಗೊತ್ತಿಲ್ಲ. ಆದರೆ ಬೇರೆ ರಾಜ್ಯ ಆದರೆ ನಮಗೆ ಭಾಳ ಕರ್ನಾಟಕ ರಾಜ್ಯಕ್ಕೆ ಭಾಳ ಮುಜುಗರ ಆಗುತ್ತೆ ಅಂತ ನನಗೆ ಆಸೆ. ಡೆವಲಪ್ಮೆಂಟು ಬೇಕಾದಷ್ಟು ಡೆವಲಪ್ಮೆಂಟ್ ಆಗಿದೆ, ಅವ್ರಿಗೂ ಡೆವಲಪ್ಮೆಂಟ್ ಅವ್ರಿಗೂ ಬೇಕಾದಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಸಿ ಎಮ್ಮು. ಬೇಕಾದ್ರೆ ನೀವು ಒನ್ ಅವರ್ ನನಗೆ ಟೈಮ್ ಕೊಟ್ಟರೆ ವಿತ್ ಅವರು ಇದಕ್ಕೆ ಎಷ್ಟು ಹಣ ಬಿಡುಗಡೆ ಮಾಡಿದಾರೆ ಅಂತ ಹೇಳ್ತೀನಿ. ಅವ್ರು ಬೇರೆ ಮತ್ತೆ ಬೇರೆ ಇನ್ನೂ ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅನ್ನೋದು ಆ ದೃಷ್ಟಿಯಿಂದ ಹೇಳಿರ್ಬೇಕು ಅಷ್ಟೇ ಹೊರತಾಗಿ ಅವ್ರು ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಏನಿಲ್ಲ. ಉತ್ತರ ಕರ್ನಾಟಕ ಹಾಗಾದ್ರೆ ಡೆವಲಪ್ಮೆಂಟ್ ಮಾಡಲು ಬೇರೆ ಎಮ್ ಎಲ್ ಎಗಳು ಯಾಕೆ ಸುಮ್ಮನೆ ಕೂತಿದ್ದಾರೆ? ಇವರೊಬ್ಬರೇ ಯಾಕೆ ಅಭಿಪ್ರಾಯ ಪಡಿಸ್ಬೇಕು ಅಲ್ವಾ? ಬೆಳಗಾಂ ಆ್ಯಕ್ಚುಲಿ ಸ್ಮಾರ್ಟ್ ಸಿಟಿ ಮಾಡಿದ್ದಾರೆ ಬೆಳಗಾಂ ಕೂಡ. ಆಮೇಲೆ ಎಲ್ಲ ತಾಲೂಕುಗಳಿಗೆಲ್ಲ ಕೂಡ ಎಲ್ಲ ತಾಲೂಕುಗಳಿಗೆ ಬೇಕಾದಷ್ಟು ಹಣ ರೆಗ್ಯುಲರ್ಗೆ ಏನು ಬರ್ತಾ ಇದೆ ಬರ್ತಾನೆ ಇದೆ, ಈ ಅಬ ಅಭಿವೃದ್ಧಿ ಪಡ್ತಾ ಇದ್ದಾರೆ. ಅವ್ರು ಯಾವ ದೃಷ್ಟಿ ಇಟ್ಕೊಂಡು ಸ್ಟೇಟ್ಮೆಂಟ್ ಕೊಟ್ಟು ಗೊತ್ತಿಲ್ಲ, ಅದಕ್ಕೆ ನಾವಂತೂ ತಯಾರಿಲ್ಲ. We are not for at it. ಇದು ಈ ಅಭಿಪ್ರಾಯ ಕಾಗೆ ಅವ್ರಿಗೆ ವೈಯಕ್ತಿಕವಾಗಿ ಸಂಬಂಧಪಟ್ಟಿದ್ದ ವಿಚಾರ. ನಮ್ಮ ಪಕ್ಷಕ್ಕೂ ಮತ್ತು ಅವರ ಸ್ಟೇಟ್ಮೆಂಟ್ಗೂ ನಮಗೇನು ಸಂಬಂಧ ಇಲ್ಲ. ಅದೇ ಚೀಫ್ ವಿಪ್ ನಾನು ಮುಖ್ಯ ಸಚಿವನಾಗಿ ಹೇಳ್ತೀನಿ.